Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ನಿಮ್ಮ ಅನುಭವದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಿ ಅಭ್ಯರ್ಥಿಯನ್ನ ಏನಾದರೂ ಘೋಷಣೆ ಮಾಡಿದ್ರೆ, ಈಗ ಖರ್ಗೆ ಅವ್ರನ್ನ ಫಸ್ಟ್ ಪ್ರಧಾನಿ ಅಭ್ಯರ್ಥಿ ಅಂತಂದ್ರೆ ಅದಾದ್ಮೇಲೆ ಸೈಲೆಂಟ್ ಆಗ್ಬಿಟ್ರು, ಅದೇನಾರು ವರ್ಕೌಟ್ ಆಗ್ತಿತ್ತ ಸರ್ ಹಂಗೆ ಮಾಡಿದ್ರೆ?
ಇಲ್ಲ, ಅದೆಲ್ಲ ರಾಷ್ಟ್ರಮಟ್ಟದ ನಾಯಕರುಗಳು ಚಿಂತನೆ ಮಾಡ್ತಾರೆ, ನಾವು ಅದು ಅಲ್ಲಿವರೆಗೂ ಹೋಗೋದಿಲ್ಲ. ಆದರೂ ಕೂಡ ನಮಗೆ ಇವತ್ತಿಗೂ ಕೂಡ ಸರ್ಕಾರ ಮಾಡುವಂಥ ಅವಕಾಶಗಳಿದ್ದಾವೆ. ಒಂದು ವೇಳೆ Chandrababunaidu ಅವರು ಮತ್ತು ನಮ್ಮ Nithishkumar ಅವರು ಅವರೇನಾದರೂ ಕೂಡ ಮನಸ್ಸು ಬದಲಾಯಿಸಿ ನಮ್ಮ ಪಕ್ಷಕ್ಕೆ, ನಮ್ಮ ಅಲಯನ್ಸಿಗೆ ಸಪೋರ್ಟ್ ಮಾಡಿದ್ದೇ ಆದರೆ ನಮ್ಮ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಅಲಯನ್ಸ್ನವರು ಸರ್ಕಾರ ಮಾಡೋದಕ್ಕೆ ಆಗ್ತದೆ. ಪ್ರಧಾನಮಂತ್ರಿ ಯಾರಾಗ್ತಾರೆ ಅಂತ ನಾವು ಹೇಳೋಕ್ಕೆ ಬರೋದಿಲ್ಲ, ಅದು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಅವರು ಬೇರೆ ಬೇರೆ ಕಾರಣಗಳಿಂದ ಹಿಂದೆ ಎಲ್ಲ ಇದೆ ಕಾರಣಗಳು ಬೇಕಾದಷ್ಟಿದ್ದಾವೆ. Chandrababunaidu ಅವರಿಗೆ ಅವರು ಯಾವ ರೀತಿ ನಡೆಸ್ಕೊಂಡ್ರು, Nithishkumar ಅವರಿಗೆ ಯಾವ ರೀತಿ ನಡೆಸ್ಕೊಂಡ್ರು BJP ಅವರು, ಅದನ್ನೆಲ್ಲ ಒಂದು ವೇಳೆ ಆ ಏನಾದರೂ ಹಿಂದಿನ ವಿಷಯಗಳನ್ನು ಅವರು ಮನಸ್ಸಿಗೆ ತಗೊಳ್ಳೋದಾದರೆ, ಮನಸ್ಸನ್ನು ಬದಲಾಯಿಸೋದಾದರೆ ಖಂಡಿತವಾಗಿ ಇಂಡಿಯಾ ಅಲಯನ್ಸ್ ಸರ್ಕಾರ ಮಾಡುತ್ತೆ.
ಸರ್, ನಿಗಮ ಅಕ್ರಮ ಹಣ ವರ್ಗಾವಣೆ ಈಗ ಸಿಬಿಐ ಎಂಟ್ರಿ ಆಗಿದೆ ಸರ್. ಯೂನಿಯನ್ ಬ್ಯಾಂಕ್ನವರು ಪತ್ರ ಬರೆದಿದ್ದು, ಸಿಬಿಐನವರು ಬಂದು ಈಗ FIR ಹಾಕೊಂಡಿದ್ದಾರೆ ಸರ್. ಕೇಸ್ ಈಗ ಅಲ್ಲಿಗೆ.
ಅಲ್ಲ, ಈಗ CBIನವರಿಗೆ ಬ್ಯಾಂಕಿನಿಂದ ಪತ್ರ ಬರೆದಿದ್ದರು. ಅಲ್ಲಿ ಒಂದು ಕಾನೂನಿದೆ ಕೇಂದ್ರ ಸರ್ಕಾರದಲ್ಲಿ, ಬ್ಯಾಂಕ್ ಫ್ರಾಡ್ಗಳು 3 ಕೋಟಿ ಮೇಲೆ ಆಗಿದ್ದರೆ ಅದನ್ನು ಸುಮೋಟೋ CBI ತನಿಖೆ ಮಾಡ್ಬೋದು ಅಂಥೇಳಿ ಅಲ್ಲಿ ನಿಯಮಗಳಲ್ಲಿ ಇದೆ. ಅದಕ್ಕಾಗಿ ಅವರು ಯಾರು ಬ್ಯಾಂಕ್ನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, CBIಗೆ ಪತ್ರ ಬರೆದಿದ್ದಾರೆ, ಆ ಆಧಾರದ ಮೇಲೆ ಅವರು CBI ತಗೊಂಡಿದ್ದಾರೆ. ರಾಜ್ಯ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನು ಕೊಡುತ್ತೆ. ಅವರು ನಮ್ಮ ಇಲಾಖೆಯ ಅಂದರೆ ಏನು ಟ್ರೈಬಲ್ ವೆಲ್ಫೇರ್ ಇಲಾಖೆ ಏನಿದೆ, ಮತ್ತು ಕೋಆಪರೇಟಿವ್ ಬ್ಯಾಂಕ್ಸ್ಗಳಿಗೆ ಹೋಗಿರ್ತಕ್ಕಂಥದ್ದು ಕೋಆಪರೇಟಿವ್ ಡಿಪಾರ್ಟ್ಮೆಂಟು ಇದೆ. ಇವೆಲ್ಲಗಳನ್ನು ಕೂಡ ಸರ್ಕಾರದ ಇಲಾಖೆಗಳಿಗೆ CBI ತನಿಖೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇನ್ನೂ ನಾವು ತೀರ್ಮಾನ ಮಾಡಿಲ್ಲ. ಯಾಕೆಂದರೆ ನಾವು ಅವರಿಗೆ ಸಂಪೂರ್ಣವಾಗಿ ಕೊಡಬೇಕಾಗ್ತದೆ, ಅವ್ರ ಪತ್ರ ಬರೀಬೇಕಾಗುತ್ತೆ. ಪತ್ರ ಬರೆದ ಮೇಲೆ ಸರ್ಕಾರ ಒಂದು ತೀರ್ಮಾನ ತಗೋಬೇಕಾಗತ್ತೆ. ಆದ್ದರಿಂದ ಈಗ ಸರ್ಕಾರ ಅಂದರೆ ಈಗ ಕ್ಯಾಬಿನೆಟ್ಟು ಇಲ್ಲ, ಈಗ ನಾವು ಮೀಟ್ ಮಾಡೋ ಹಾಗಿಲ್ಲ. MCC ಮುಗಿದ ಮೇಲೆ, ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಆದಮೇಲೆ ತೀರ್ಮಾನವನ್ನು ತಗೊಳ್ತಾರೆ.
ಈ ಸಚಿವರಿಗೆ CBI notice ಕೊಟ್ಟರೆ ಇನ್ನಷ್ಟು ಮುಜುಗರ ಆಗಲ್ವಾ ಸರ್ ಸರ್ಕಾರಕ್ಕೆ ಅಂತ? ಅವಾಗ ಇನ್ನಷ್ಟು ಒತ್ತಡ ಬರಲ್ವಾ ರಾಜೀನಾಮೆ ಪಡೆಯೋದಕ್ಕೆ?
ಅಲ್ಲ, ನಾವು ಈಗ ಅವ್ರ ಪತ್ರ ಸಚಿವರಿಗೆ ಬರೆಯೋದಕ್ಕಿಂತ ಸರ್ಕಾರಕ್ಕೆ ಬರೀತಾರೆ.
ನೋಟಿಸ್ ಕೊಟ್ಟರೆ ಸಚಿವರಿಗೆ.
ಸರ್ಕಾರಕ್ಕೆ ಬರೀತಾರೆ ಮೊದಲು. ಸರ್ಕಾರಕ್ಕೆ ಬರೆದ ಮೇಲೆ ನಾವು ತೀರ್ಮಾನ ತಗೊಳ್ತೀವಿ.
ಸರ್, ಇದರಲ್ಲಿ ಸಚಿವರ ಕೈವಾಡ ಇಲ್ಲ ಅನ್ನೋದಾದ್ರೆ ಸಚಿವರು ಯಾಕೆ ಸುಳ್ಳು ಹೇಳ್ಬೇಕು ಸರ್? ಯಾಕೆಂದ್ರೆ ನಿಗಮಕ್ಕೆ ಒಂದು 26 ಕೋಟಿ ವಾಪಸ್ ಬಂದಿದೆ ಅಂತಂದ್ರು, 46 ಕೋಟಿ ವಾಪಸ್ ಬಂದಿದೆ ಅಂದ್ರು. ಆದ್ರೆ ಈಗಲೂ ಫ್ಯಾಕ್ಟ್ ಇರೋದು ಬರೀ 5 ಕೋಟಿ ರೂಪಾಯಿ ಮಾತ್ರ ನಿಗಮಕ್ಕೆ ವಾಪಸ್ ಬಂದಿರೋದು.
ಅಲ್ಲ, ನನಗೆ ಗೊತ್ತಿದ್ದಂಗೆ ಅವ್ರ ಹೇಳಿಕೆ ಎಲ್ಲೂ ನೋಡಲಿಲ್ಲ ನಾನು. ಬೇರೆ ಬೇರೆಯವರು ಹೇಳಿಕೆಗಳನ್ನು ನೋಡಿದ್ದೇನೆ.
ಇಲ್ಲ, ಅವರ ಹೇಳಿಕೆನೆ ಸರ್, ಪ್ರಾರಂಭದಲ್ಲಿ ಹೇಳಿದ್ರು.
ನನಗೆ ಗಮನದಲ್ಲಿಲ್ಲ ಅದು. ಅವರು ಒಂದು ವೇಳೆ ವಾಪಸ್ ಬಂದಿದ್ದರೆ ಅದನ್ನು ಕೂಡ ಎಲ್ಲ ಗಮನಿಸಬೇಕಾಗತ್ತಲ್ಲ, CBIನವರು ಗಮನಿಸ್ತಾರೆ. ಯಾಕೆಂದರೆ ಬ್ಯಾಂಕಿನ ವಿಷಯ, ಬ್ಯಾಂಕ್ ಬರೋದು ಹೋಗೋದು ಎಲ್ಲ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದು, ಅದನ್ನು ಅವರು ಗಮನಿಸ್ತಾರೆ. ಒಂದು ವೇಳೆ ಸಚಿವರನ್ನು ಕೂಡ ಕರೆದು ತನಿಖೆ ಮಾಡಬೇಕು ಅಂತೇಳಿ CBIನವರಿಗೆ ಅನಿಸಿದರೆ ಮಾಡ್ಬೋದು, ಅದು ಗೊತ್ತಿಲ್ಲ ನನಗೆ, ಅದು ಅವರ ಮ್ಯಾಂಡೇಟ್ ಏನಿದೆ ಗೊತ್ತಿಲ್ಲ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.